ಎರಡು ಮಕ್ಕಳವೆ.
ಆ
ಮೊದಲನೇ ಹೆಂಡತಿಗೆ ಎರಡು ಮಕ್ಕಳವೆ.
ಓ, ನೀನು ಸುಮಾರಾಗೆ ಇದೆಯಾ ರಸಿಕ.
ಇನ್ನೊಂದು ಯಾವ್ದಾದ್ರು ಗ್ರೀನ್ ಕಾರ್ಡ್ ಸಿಗ್ತದೆ ಹುಡುಕ್ತಾ ಇದ್ದೀನಿ.
ನಿನ್ನ ಹೆಂಡ್ರು ಜೋಡ್ತಕ ನಿಂತಿರಲ್ಲ ಮನೆ ಬಾಗ್ಲಲ್ಲಿ.
ಇಲ್ಲಿ ಗಂಟ ಬರೋದಿಲ್ಲ ಬಿಡು, ಅಲ್ಲಿಂದ ತೂರಿದ್ರು ಇಲ್ಲಿಗೆ ಬಂದು ಬೀಳಲ್ಲ ಚಪ್ಪಲಿ.
ಯಾಕೆ?
ಅದು ಹಂಗೆ.
ನೀನ್ ಬಂದ್ ಬೀಳಕ್ಕೆ 21 ಗಂಟೆ ಆಯ್ತು.
ಅಯ್ಯೋ ಆಗಲ್ಲ ಕಣಮ್ಮ, ಬೇಡ.
ಯಾಕೆ?
ಅದು ನೆನಪಿಸ್ಬೇಡ, ಅದನ್ನ ಇನ್ನೊಂದು ಸ್ಕಿಟ್ಟಿಗಿರೋ ಮ್ಯಾಟ್ರ್ ಇಲ್ಲ ಮಾತಾಡ್ತೀಯಾ?
ಆಹಾ,
ಅದೇನ್ ಬೊಗಳು ಕನ್ನಡದಲ್ಲಿ ಹೇಳ್ತಿದ್ದೆ ಅಂದಲ್ಲ.
ಅಯ್ಯೋ ಏನಿಲ್ಲ ಕಣಪ್ಪ, ಈಗ ನಾನು ಮುರಳಿ ಸರ್ ಲವ್ ಮಾಡ್ತಾ ಇದೀವಲ್ವಾ, ಅದನ್ನ ಏ ಆತ್ ಏ ಎಂತದು ಆ ಥೂ, ಹಾಳು ಮಾಡ್ಬಿಟ್ಟೆ, ಮೂಡೋಟಾಯ್ತು, ಹೋಗ್ ಮರ ನೀನು ಒಳ್ಳೆ.
ಅಪ್ಪ ಮಗಳಲ್ಲ ಹೇಳೇ ಆಯ್ತು. ಸರಿ ಹೋಗಿ ಕೆಳಗೆ, ನಾನೇನಾರು ಮಾಡ್ತೀನಿ.
ಏ ಬೇಡ ಬೇಡ ಬೇಡ, ನಾನೇ ಮಾಡ್ತೀನಿ.
ಮತ್ತೆ ಪೇಮೆಂಟ್ ಬೇಕಲ್ವ ಮಾಡು.
ಬೇಕು ಬೇಕು, ಪೇಮೆಂಟ್ ಬೇಡದೋದ್ರು ಮುರಳಿ ಸರ್ ಮನೇಲಿ ಪೆಸ್ಟ್ ಮಾಡ್ತಾರೆ.
ಹಾ
ಏನದು ಪೆಸ್ಟ್ ಅಲ್ಲ, ಫೆಸ್ಟ್ ಮಾಡ್ತಾರೆ. ಉಣ್ಣ ಕರೀತಾರ, ಹೋಗ್ಬೇಕು.
ಆಯ್ತು ಹೇಳು.
ಏನಿಲ್ಲ, ನಂದು ಮುರಳಿ ಸರ್ ಲವ್ ಸ್ಟೋರಿ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಇದ್ರೆ ಹೆಂಗಿರ್ತದೆ ಅಂತ ಹೇಳ್ತೀನಿ.
ಕೇಳಿಸ್ಕೊಳ್ಳಿ ಸರ್, ಎಲ್ಲ ಭಾಷೆನೂ ಹೇಳ್ತಾರೆ, ಕೇಳಿಸ್ಕೊಳ್ಳಿ ಈಗ.
ಹರಟಾಬೇಡಿ, ಏನು ಚಂದದ ನೋಡು, ಅವನವನ ಮಿರಿ ಮಿರಿ ಮಿಂಚ್ತಾನ ಹಂಗ.
ಹಾ ಹ್ಮ್
ನೋಡಿದ್ರ ಧಾರವಾಡ ಪೇಡ ನೋಡ್ದಂಗ ಆಗತ್ತ, ಬೆಳಗಾವಿ ಕುಂದ ನೋಡ್ದಂಗ ಆಗತ್ತ, ಕಡ್ದು ಬಿಡ್ಲೆ ಅಂತ ಅನಸುತ್ತ. ಏನೋ ಮಾಡ್ತಿ, ಮದುವೆ ಆಗ್ಯದ, ಮನ್ಯಾಗ ಹೆಂಡ್ರದಳ, ಮತ್ತ ನನ್ನ ಎಲ್ಲರ ಬರಬ್ಬರಿ ಚಪ್ಪಲ್ ತಗೊಂಡು ರಮ್ಮ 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 ನಂಗ ಹೊಡಿತಾಳಂತ ಹೇಳಿ ಸುಮ್ಮ ಕುಂತೀನಪ್ಪ.
ಸುಮ್ಮನೆ ಕುತ್ಕೊಳ್ಳೇಬೇಕನೆ ನೀನಲ್ಲ ಆ ಮಾಡಿರೋ ಅವತಾರಕ್ಕೆ ಅವ್ರಿಗೆ ಸುಮ್ಮನೆ ಕುತ್ಕೊಳ್ಳೇಬೇಕು.
ಹಲೋ, ಅವ್ರ ಮನೆಗೆ ಉಳಿತಾಯ ಮಾಡ್ತಾವ್ನಿ ನಾನು. ಎಣ್ಣೆ ಹಾಕಂಗಿಲ್ಲ, ಶಾಂಪು ಹಾಕಂಗಿಲ್ಲ, ಬಾಚನ್ಕಿ ತಕ್ಕಳಂಗಿಲ್ಲ, ತಲೆ ಹಾಕ.
ಯಾವ ಎಣ್ಣೆ ಬಗ್ಗೆ ಮಾತಾಡದೆ ಫಸ್ಟ್ ಹೇಳು. ಹಾ ಅದೇಳು ಹೇಳು.
ಹಾ, ಇನ್ ಯಾವ್ದು ಬೇಕು ನೆಕ್ಸ್ಟ್? ಯಾವ್ದು ಬೇಕು?
ನೆಕ್ಸ್ಟ್ ಈಗ ಯಾವ್ದು ಹುಬ್ಳಿ ಮಾತಾಡ್ದಲ್ಲ, ಹಾಸನ್ ಮಾತಾಡು.
ಹಾ, ಆಸಂದೆ ನೀನೇ ಮಾತಾಡ್ತಿಲ್ಲ ಮರಿಯ, ನಾನೇನ್ ಮಾತಾಡ್ಲಿ ಅನ್ನ. ಆದ್ರೂ ಆ
ಮಂಗಳೂರು ಮಂಗಳೂರು ಲಾಸ್ಟ್ ಇಟ್ಕೊಂಡು ಒಳ್ಳೆ ಪಂಚಿಗೆ ತಡಕ.
ಆ ಮಂಗಳೂರು ನಮ್ಮ ಮನೆಯಲ್ಲಿ ಅವರು ಉಂಟಲ್ಲ ಮುರಳಿ ಸರ್, ಅಯ್ಯೋ ತುಂಬಾ ಚಂದ ಇದಾರೆ ಮರ.
ಹಾ ಮಂಗಳೂರು.
ಅವರನ್ನ ನೋಡಿದ್ರೆ ನಂಗೊಂಥರ ಒಂಥರ ಆಗ್ತದೆ.
ಅವ್ರ ಹೆಂಡತಿಗೂ ಒಂಥರ ಅನ್ನಿಸ್ತದೆ, ಮುಚ್ಚಿ ತಗೊಂಡು ಹಿಂಗೆ ಅಂತಾರ ಸಿಕ್ಬಿಟ್ರೆ ಬಿಡ್ತಾರೆ.
ಅವ್ರ ಹೆಂಡತಿ ಬಗ್ಗೆ ಎಲ್ಲ ಮಾತಾಡ್ಲಿಕ್ಕಿಲ್ಲ ಆಯ್ತಾ, ನೀವು ಜಾಸ್ತಿ ಮಾತಾಡಬೇಡ ನೀನು, ನನಗೆ ಕೋಪ ಬರ್ತದೆ.
ಹಾ
ನಂದು ಮುರಳಿ ಸರ್ದು ಬಾಂಡಿಂಗೇ ಬೇರೆ. ಅವ್ರು ನನಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡ್ತಾರೆ ಗೊತ್ತುಂಟಾ? ನಮ್ಗೆ ಅವರೇ ಹೇಳಿದ್ದು ಏರ್ಪೋರ್ಟಲ್ಲೆಲ್ಲ ಹೇಗೆ ಮಾತಾಡಬೇಕು, ಹೇಗೆ ಬರಬೇಕು, ಇದೇ ಈ ಡ್ರೆಸ್ಸನ್ನು ಅವರೇ ಕೊಡಿಸಿದ್ದು ನನಗೆ.
ಅದಕ್ಕೆ ಅನ್ಕಂಡೆ
ಎಂತ ನೀವೆಲ್ಲ ಓ ಅನ್ನೋದು? ನೀವೆಲ್ಲ ಕಲರ್ ಕಲರ್ ಸೀರೆ ಉಟ್ಕೊಂಡು ಬರ್ತೀರಿ, ನಾನೊಂದು 250 ರೂಪಾಯಿ ಡ್ರೆಸ್ ಕೊಟ್ಕೊಂಡು ಬಂದ್ರೆ ನೀವೆಂತ ಓ ಅನ್ನೋದು ಅಂತ.
ಇನ್ನು ಫೋನು ವೈಬ್ರೇಷನ್ನು ರೆಕಾರ್ಡು ನಾನಿದೆ ಹೇಳ ಅಲ್ಲ. ಹಾಂ, ಏನೇ ಲೋನು ನನಗೆ? ಲೇ, ಉತ್ತೋರ್ ನಾವು, ಬಿತ್ತೋರ್ ನಾವು, ಬೆಳೆ ತೆಗಿಯೋರ್ ನಾವು, ಮೈಸೂರು ಸಂಸ್ಥಾನ ಕಾಪಾಡ್ಕೊಂಡು ಹೋಯ್ತಿರೋರ್ ನಾವು, ಬೆಂಗಳೂರು ಕಟ್ತೋರ್ ನಾವು, ಗೌಡ್ರ ಕಣ್ಣ ಒಕ್ಲಿಗ್ರು. ನೀನು ನಮ್ಗೆ ಲೋನ್ ಕೊಟ್ಟಿಯಾ? ಇಡ ಫೋನ ಬಡಿದೆ. ನಾವು ಬೆಳೆಯ ಬೆಳೆಗೆ ಕರೆಕ್ಟಾಗಿ ಬೆಲೆ ಕೊಟ್ಬಿಡಿ, ನಮ್ಮ ಒಕ್ಲಿಗ್ರೆ ನಿಮ್ ಗೌರ್ಮೆಂಟ್ಗೆ ಲೋನ್ ಕೊಡ್ತಾರೆ. ಆಹಾ, ಲೋನ ಕೇಳ್ಬೇಕಾದ್ರೆ ಮಾತ್ರವ ಹೆಣ್ಮಕ್ಳ ಕೈಲಿ ಫೋನ್ ಮಾಡಿಸ್ತೀರಿ.
ಹಾ ಸರ್, ಲೋನ್ ಬೇಕಿತ್ತಾ ಅಂತ.
ರಿಕವರಿ ಮಾಡ್ಬೇಕಾದ್ರೆ ಬಡ್ಡಿ ಐಕ್ಲ ಫೋನ್ ಮಾಡಿ, ಏ ಬಡ್ಡಿ ಕಟ್ಟ ಬಡ್ಡಿ ಮಗನೇ ಅಂತ ಇಲ್ಲ ಫೋನ. ಇನ್ನೊಂದ್ಸಲ ಫೋನ್ ಮಾಡ್ಬಿಟ್ರೆ ಲೋನ್ ಅಲ್ಲ ನಮಗ ಮ್ಯಾಟ್ರೇಸ್ ಕೊಡ್ತೀನಿ, ಇಡ್ಬಾರು. ಅಲ್ಲ ಕಣಣ್ಣ, ಒತ್ತರಿಲಿ ಎದ್ಬಿಟ್ಟು ಹೊಸದೆಲ್ಲ ಹೊರೆ ಕಟ್ಟಾಕ್ಬಿಟ್ಟು ಕಸ ತೆಗೆದು ತಿಪ್ಪೆಗೆ ಹಾಕಿ ಎಮ್ಮೆಯ ಹೊರೆ ಕೊಡ್ಕೊ ಬಂದ್ಬಿಟ್ಟು ಸರ್ರ ಬಿಡಿಸಿ ಹಾಲು ಕರೆದು ಎಮ್ಮೆಯ ಹೊರೆ ಕಟ್ಟಾಕ್ಬಿಟ್ಟು ಜೊತೆಗೆ ಹೋಗ್ಬಿಟ್ಟು ಹಾಲ ಡೈರಿಗೆ ಹಾಕ್ಬಿಟ್ಟು ಬಂದು ಈಗ ಮೇಯ್ಸಕ್ಕೆ ಅಂತ ಕರ್ಕೊ ಹೋಯ್ತಾ ಇದ್ದೀನಿ. ಫೋನ್ ಮಾಡ್ಬಿಟ್ಟು ನನಗೆ ಲೋನ್ ಕೊಡ್ತೀನಿ ಅಂತಾನಲ್ಲ, ನ್ಯಾಯವ? ಧನಂಜಯಣ್ಣ, ಯಾವುದೋ ಸುರ್ರೆಗಿರೋದು ಹಿಡ್ಕೊ ಬಂದಿದ್ದೀರಾ, ಚೆನ್ನಾಗೈತಿ. ಓಯ್ ಓಯ್ಯ ಓಯ್
Oh no! Shitty.
ಓಯ್ ಓಯ್
Oh! Stupid fellow. Hi.
ಆಯ್ಬೇಕಂತೆ ತಾಳಿ.
Hey! What are you doing?
ಹ, ನೀನೇ ಆಯಿ ಅಂದಲೇ
Hi! Hi!
ಹಿಂಗ. ಹಾ,
Hey! Hello?
ಓ ನಮಸ್ಕಾರ ಅಂತ.
Yeah.
ನಮಸ್ಕಾರ ನಮಸ್ಕಾರ, ಚೆನ್ನಾಗೊಳ್ಳಿ.
Oh, what? Yeah.
ಏನ್ ನಿಮ್ಮ ಹೆಸರು?
Me?
ಹಾ
Campy Conan Kunte.
ಅಕ್ಕ, ಏನಾರು ಅರ್ಥ ಆಯ್ತಾ? ನಂಗೂ ಅರ್ಥ. ಹಾ, ಕ್ವಾಣ ಹಾಲು ಕೊಡಕ್ಕಲ್ಲ ಎಮ್ಮೆ. ಅವ ಹೆಸರೇನು ಅಂದೆ?
Campy Conan Kunte!
ಯಾರು ನಿಧಾನ ಕೇಳು. ಅಯ್ಯೋ ನೀನು ಗಂಟ್ಲಡ್ಕ ಕ್ಯಾಫೆ ಪಾಜಾಂಕಂತಿ ಅದೇ ಎಂಥದ್ದು ಒಂದು ಬಿಡು.
Campy Conan Kunte.
ನಾಮಕರಣ ಮಾಡಿದ ಬಡ್ಡಿ ಇದೆ ಅವನು.
What?
ಅವನಿಲ್ಲ ಬಿಡು. ಸರಿ, ಇಲ್ಲಿಗೆ ಯಾಕೆ ಬಂದಿದ್ಯಾ?
Me?
Hmm Hmm
Here? <laughs> Meeting.
ಎಂತ
Meeting, meeting.
ಇವ್ ಇಲ್ಲಿಗೆ ಬಂದವಲ್ಲ ಮೀಟಿಂಗ್ ಮಾಡಕ್ಕೆ? ಓಯ್, ಇಲ್ಲಿ ನೊಣ ಮುತ್ಕೋತಾವ ಬೇಡ, ಆ ಕಡೆ ಎಲ್ಲರೂ ಹೋಗಲ್ಲಿ, ಹೊಲ ಗದ್ದೆ ಅವಲ್ಲ, ಆ ಕಡೆಗೆ ಹೋಗ್ಬಿಡು.
Yeah? There?
ಹಾ,
ಕನ್ಫ್ಯೂಷನ್ಸ್ಗಳಿದೆ, ಅದನ್ನ
Okay, my people are supposed to come. Give me 2 minutes. They will come.
ಇನ್ನೊಂದ್ಸಲ ಹೇಳು.
My people are coming. 2 minutes.
ಏನಣ್ಣ ಏನಣ್ಣ ಇಂಗ್ಲೀಷ್ ಏನಣ್ಣ ಬೊಗಳ್ತಾಳೆ?
Shh. Excuse me, my people are coming.
People ನಿನ್ ಜೊತೆ ಜನ ಎಲ್ಲ ಒಟ್ಟಿಗೆ meeting.
Yes. Yes, come. Yes. Together meeting, yeah. Why?
ಇದೇನ್ ಹೊಲ ಅನ್ಕೊಂಡಿದ್ದೀರ, ಏನ್ ಅನ್ಕೊಂಡಿದ್ದೀರ? ಇಲ್ಲಿ ಗೊಬ್ಬರ ಹಾಕಕ್ ಬಂದಿದ್ದೀರಾ?
Cobra? <gasps> You have cobra?
ಗೊಬ್ಬರ ಅಲ್ಲ ತಾಯಿ, ಗೊಬ್ಬರ ಗೊಬ್ಬರ.
Cobra. What cobra?
ಬಾಯಿಗೆ ಮಣ್ಣ. ಜನ ಎಲ್ಲ ಕರ್ಸ್ತಿದೆಯಲ್ಲ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡ್ ಮೀಟಿಂಗ್ ಮಾಡ್ತೀರಾ ಅಂದೆ. ಮಾನ ಮರ್ಯಾದಿಲ್ವಾ ನಿಮ್ಗೆ?
Yeah! What mana marada?
ಏನ್ ಹಿಂಗ್ ಹಿಡ್ಕೊಂಡ್ ಕುತ್ಕೋತೀರಾ?
Yoga? No yoga, meeting.
ರೋಗ ಅಲ್ಲ ಕಣೆ, ಒಟ್ಟಿಗೆ ಕುತ್ಕೊಂಡ್ರೆ ಬರ್ತದೆ ರೋಗ.
Roga.
ಹಾ ಹಾ, ಇಲ್ಲಿ Swachh Bharat ಅಂತ ಶುರುವಾಗೈತೆ.
Wow. Okay. Oh, Bharata India.
ಹಾ, ಎಮ್ಮೆ ಕಟ್ಟಕ ಕೊಟ್ಟಿಗೆ ನೀವು ಮೀಟಿಂಗ್ ಹೋಗಕ್ ಒಂದು ಇಟ್ಟಿಗೆ ಹಾಕ್ಬಿಟ್ಟು ಕಟ್ಟಿರ್ತಾರೆ ಹಿಂಗೆ.
I know, I know. What? Itke, katke, katke.
ಥೂ ಅವ್ವ, ನೀನ್ ಮೀಟಿಂಗ್ ಎಲ್ಲರೂ ಒಟ್ಟಿಗೆ ಹೋಯ್ತೀರಾ?
You talking about this?
Yes, ಅದನ್ನೇ ಹೇಳಿದ್ ನಾನು.
Oh, shit! Oh, no meeting.
Meeting.
Computer meeting, conference, people coming, business.
ಓಹೋ, computer meeting first ಬಗ್ಲಾದಲ್ವ ನೀನು ಬಾಯಿಗೆ ಬಣ್ಣಾಕ.
Yeah, exactly.
ಏನ್ ನಿನ್ ತಂಗಿನೇನೆ ಅವಳು?
What is this?
ಯಾವುದು ಇದು?
This one. Is it your friend?
<laughs> Friend.
Yeah, who is this?
ಎಮ್ಮೆ.
Amen.
ಎಮ್ಮೆ ಅಲ್ಲ, ಎಮ್ಮೆ.
Amen.
ಎಮ್ಮೆ ಕಣೇ.
Amen.
ಇದು ಎಮ್ಮೆ.
Edu, Amen.
ಏ ಕಲ್ಗುಲ್ ತಗೋ ತಲೆಬೇಕಾಗ್ತದೆ. ಎಮ್ಮೆ
Amen.
ಹಿಂದಗಡೆ ಮುಟ್ಬೇಡ, ಸಗಣಿ ಬರ್ತದೆ ಒಳಗಡೆಗೆ.
What a gunny?
ಆ
What a gunny?
ಗಣಿ ಎಲ್ಲ ಕಡೆ ಸಗಣಿ.
Wow, it looks so beautiful. What is this?
ಅದು ಮಿನಿ ಹಾಲಿನ dairy.
Holland Daddy?
Yes, dairy.
What is daddy?
All coming, you drink coffee, tea, all mixing, ಅಳ್ಳಾಡ್ಸಿ ಕುಡಿ.
That one?
That is all in dairy mini. ಇವಳು ಯಾಕೆ ಮಾತಾಡಿಸ್ತೆ? ಮೀಟಿಂಗ್ ಮಾಡ್ಕೊಂಡು ಸುಮ್ಮನೆ ಹೋಗೋಳು. ಥೂ. ಹಾಂ, ಇವ್ Four
So beautiful. 4 taps? Wow. 4 taps.
Taps ಅನ್ನಕ್ಕಲ್ಲಕ್ಕ ನಾನು
Beautiful milk diary. Mini milk diary. I like.
they Taps ಅಲ್ಲಕ್ಕನೇ ಅದು ಕೆಚ್ಲು ಅಂತಾರೆ.
Yeah. Huh? Kettle?
ಹಾ, ಓ ಕ್ಯಾಂಚಲೋ, ಇದು ಕ್ಯಾಂಚಲೋ ಮಂಚಲೋ, ಇವನ್ ಗೋವಿಂದ ಜೇಡ್ರಳ್ಳಿ.
Huh?
ಕ್ಯಾಂಚಲೋ
You were so big.
ಕೆಚ್ಚಲು ಕೆಚ್ಚಲು.
Kettle.
ಬೆಳಗ್ಗೆ ಎದ್ದು ಎಮ್ಮೆ ಹಿಡ್ಕೊಳ್ಳಿ, ವರಿ ಕರ್ಕ ಬರಿಂಗ್, ಜೊತೆಲಿ ಕರ ಕರ ಕರ್ಕ ಬರಿಂಗ್, ಸ್ವರ ಬುಡ್ಸಿಂಗ್.
Kara kara.
ಎಮ್ಮೆ ಕರ ಚಿಕ್ಕದು.
Baby!
ಆ baby ಹಾ, ನಿಂಗೊಂದು ಆಗೈತಲ್ಲ ಮೊನ್ನೆ ಆ ಥರದ್ದು.
Baby Ima!
ಆಯ್ತು, ಕರ ಕರ್ಕ ಬಂದು ಎಮ್ಮೆ ಹಿಡ್ಕೊಂಡು ಸ್ವರ ಬಿಡ್ಸಿಂಗ್ ಅದು ಕರ್ಕೊಂಡು ಹೋಗಿಂಗು ಸರ್ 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 ಕರಿಂಗು ಹಾಲು ತಗೊಂಡು ಡೈರಿಗೆ ಹಾಕಿ. Dairy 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 daily dairy ನೋಡಿ, ಏನಾದ್ರು ಬಿಸ್ನೆಸ್ ಮಾಡ್ತಿದ್ದು ಇಟ್ಕೊಂಡು.
Okay, it's very big process. <laughs> I don't understand. Business? This is so black. Oh no.
ನೀನು ಬೆಳ್ಳು ಬಳಿತಿದ್ದೆ ಕಣೆ, Light ಆಗಿರೋದಕ್ಕೆ ಹೋಗಿ, ಇಲ್ಲಾಂದ್ರೆ ಕಾಣೋದಿಲ್ಲ ನೀನು.
Yeah, yeah. <laughs> Oh, what?
ಏನಿಲ್ಲ ಬಿಡು. ಅದು ಸರಿ, ಏನೇನು ಮೀಟಿಂಗ್ ಮಾಡ್ತಿದ್ದೀರಿ ಇಲ್ಲಿ?
Okay. Meeting?
ಹ್ಞೂ,
Big, big business.
Food business, then cosmetic.
ಓ ತಾಳ್ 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 ನೇ ಕೊಡ್ತೀನಿ.
What is that? Oh, dark chocolate pancakes?
ತಿನ್ನೆ ತಿನ್ನ,
I am actually hungry. My people are so hungry. Let them come.
ಎಲ್ಲರಿಗೂ ಪೀಸ್ ಮಾಡ್ಕೊಟ್ಬಿಡ್ತೀನಿ, ತಿನ್ನು ತಗೊಂಡೋಗ್ಬಿಟ್ಟು.
Wow. Oh, this thinking?
ಏನಿದೆ? ಸಗಣಿ.
Gani.
ಸಗಣಿ ಏನ್ ಏನ್ ಸುಮ್ಮ ಅಂತಿದ್ಯಾ? ದೊಡ್ಡರು ಹೇಳಿಲ್ವಾ, ಇಟ್ಟರೆ ಸಗಣಿಯಾದೆ, ತಟ್ಟಿದರೆ ಬೆರಣಿಯಾದೆ, ಸುಟ್ಟರೆ ನಸುಡಿಗೆ ವಿಭೂತಿಯಾದೆ, ನೀನ್ ಯಾರಿಗಾದೆಯೋ ಎಲೆ ಮಾನವ.
Yours is very big.
ಥೂ, ಸಗಣಿ ದೇವ್ರ ಸಮಾನ ಅಂತ ಹೇಳ್ತಾರೆ.
Okay, there's Samana.
ಹಾ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಫಸ್ಟು ಸಗಣಿ ತಟ್ಟಿಂಗ್
Oh, Indian bread, chapati.
ಸಗಣಿ ತಟ್ಟಿಂಗ್ ಹಿಂಗ್ ಗೋಡೆ ಮೇಲೆ ಹಿಟ್ಟಿಂಗ್.
Football? Basketball.
ಬೇಸ್ಗೆಟ್ ಬಲ್ಲ, ಬೇಸಿಗೆ ಬಾಲ್ ಇದು. ಬೇಸಿಗೆಲಿ ಹಾಕ್ಬಿಟ್ಟು ಹಿಂಗೆ ತಟ್ಟಿದ್ರೆ ಒಣಗ್ತದೆ. ಅದನ್ನ ತಗೊಂಡೋಗ್ಬಿಟ್ಟು ಹಾಟ್ ವಾಟರ್ ಸ್ನಾನ, ಅದಕ್ಕೆ ಹಿಂಗೆ ಕೆಳಗಡೆ ಇಟ್ಬಿಟ್ಟು ಬೆಂಕಿ ಹಚ್ಚಿರೋ ಅದು ಹುರಿತದೆ.
Yeah, shower.
ಆಮೇಲೆ ಬೂದಿ ಆಯ್ತದೆ, ಅದು ಹಣೆಗೆ ಇಟ್ಕೋಬೋದು ಅಂತ ಹೇಳ್ತಾರೆ.
Down?
ಹಾ down.
Oh my God.
ಸಪ್ಪ ಇವಳಿಗೆ ಹೇಳೋ ಅಷ್ಟು ಸಾಕಾಗೋಯ್ತು. ಇದೇನಿದು ಎಮ್ಮೆ, ನಾನೇ ಮರ್ತ್ಕೊಂಡ್ಬಿಟ್ಟಿದೆ.
Hey, beautiful. What is this green, green, small, small tree?
Green green small small tree, ಪೈರು ಕಣೆ ಇದು, ಪೈರು.
Yeah. Peru?
ಅಣ್ಣ ಇವಳಿಗೆ ಏನು ಕಲ್ಗಿಲ್ಲಿದ್ರೆ ಕೊಂಡೆ ತಲೆ ಮೇಲೆ ತಕ್ಕೊಡ್ತೀನಿ ಇವಳಿಗೆ.
Peru.
ಪೈರು ಪೈರು ಪತ್ತ ಅಕ್ಕಿ rice you eating.
Rice?
ಹಾ ಅದು rice
This is rice. I am badly hungry. Give me one plate of rice, please. Excuse me.
ಕಡೆ ತಿರುಗಿ ಗುದ್ಬಿಡು ಒಂದ್ಸಲ.
Why is he saying me like that? Okay.
ಒಂದು ನಿಮಿಷ ತಳು. ಇದು ಪೈರು, ರೈಸ್ ಬರ್ತದಲ್ಲ rice,
Okay, I'm on diet. Leave that, okay. Vegetables? Any vegetables?
Vegetable ನಾವು ಬೆಳಿತೀವಿ.
Yeah.
ಕುಂಬಳಕಾಯಿ, ಆಗ್ಲಕಾಯಿ, ಹೀರೆಕಾಯಿ, ಅವರೆಕಾಯಿ, ತೊಂಡೆಕಾಯಿ ಎಲ್ಲ ಬೆಳಿತೀವಿ.
Arokai?
ಅವರೆಕಾಯಿ ಎಲ್ಲ ಕಣೆ ನಾವೇ ಬೆಳೆಯೋದು. ಅವರೆಕಾಯಿ.
What is it? Arokai?
ಅವರೆಕಾಯಿ ಗೊತ್ತಿಲ್ವಾ ಅಕ್ಕ?
No.
ನಿಮಗೆ ಗೊತ್ತಲ್ವಾ? ಇವಳಿಗೆ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ. ಅವರೆಕಾಯಿ, it's a small green packet.
Yeah. Packet!
ಹಾ
No plastic!
it is a green packet.
Green packet. Okay, eco-friendly packet.
ಹಾಂ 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 Open it, ಇನ್ ಒಳಗಡೆ 4 ಬೀಜ.
Okay. 4 pages.
ಹಾಂ ಇವಳಿಗೆ ಹೆಂಗೆ ಹೇಳೋದು?
Okay.
ಬುಡ್ಸೋದು ಬುಡ್ಸೋದು, ಬುಡ್ಡೆ ಹಾಕೋದು.
ಬುಡ್ಸೆ ಬುಡ್ಸೋದು?
ಥೂ, ಅವರೆಕಾಯಿ ಸ್ಮಾಲ್ ಗ್ರೀನ್ ಪ್ಯಾಕೆಟ್ ಓಪನಿಂಗ್, 4 ಬೀಜ ಎತ್ಕೊಳ್ಳಿಂಗ್ ಸೈಡ್ ಗಿಡಿ, ಅದು ಬಿಸಾಕಿಂಗ್ ಮತ್ತೆ ಎತ್ಕೊಳ್ಳಿಂಗ್ ಬಿಚ್ಚಿಂಗ್ ಇಡಿಂಗ್. ಇವು ನೋ ಪಿಕ್ಚರ್ ಹೋಯ್ತ್ಯಾ cinema?
Yeah, theater. So there are so many theaters.
ಈಗ ನೋಡವ, ನೀನ್ ಸಿನಿಮಾಗೆ ಹೋಯ್ತೀಯ, ಸಿಕ್ಕಾಪಟ್ಟೆ ಜನ ಕ್ರೌಡು, ಅಲ್ಲಿ Ticket ತಗೊಳಕ್ಕೂ ಆಯ್ತಾ ಇಲ್ಲ.
Yeah. Okay. Okay. Oh no.
ನೋಡ್ದ ಫುಲ್ ರಶ್ ಇರ್ತದೆ.
Yeah.
ಒಂದ್ 2 ಗಂಟೆ ಮುಂಚೆ ಒಂದಿಷ್ಟು ಅವರೆಕಾಳು, ಒಂದ್ ಮುದ್ದೆ ತಿನ್ಕೊಂಡು ಥಿಯೇಟರ್ ತಕ್ಕ ಹೋಗು.
Ha. Yeah. Okay. Okay.
ಡರ್ರ ಬುರ್ರ ನೀನ್ ಆರ್ಬಿಟ್ಟಕ್ಕೆ ಜನ ಎಲ್ಲ ಚಲಾಪಿಲ್ಲಿ ಆಗ್ಲ ಅಂತ ಕೇಳು.
Wait, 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 wait. What is this Derabura?
ಅಲ್ಲಿ ಅಕ್ಕ ಜೋರಾಗಿ ನಗಡ್ತೈತಲ್ಲ, ಅವ್ರು ಕೇಳು ಹೇಳ್ತಾರೆ. ಅಲ್ಲಿ ಹೋಗಿ ಕೇಳಿ ಹೇಳ್ತಾರೆ.
Okay.
ಲೇ ಡರ್ರ ಬುರ್ರ ಅಂದ್ರೆ ಒಂದೊಂದ್ಸಲ ಈ ಅವರೆಕಾಳು ಗ್ಯಾಸ್ಟ್ರಿಕ್ ಮಾತ್ರೆ ತರ ಆಗ್ಬಿಡ್ತವೆ. ಅರ್ಥ ಆಯ್ತಾ?
No. Darabura what?
ಹೆಂಗೆ ಹೇಳಿ ಈಗ? ಏನಾರ ಹೇಳಿದ್ರೆ ನೀವು ಬೇಜಾರು ಮಾಡ್ಕೊತೀರಿ. ಇವಳಿಗೆ ಹೇಳಲಿಲ್ಲ ಬೈಲಿ. ಎಸ್,
She!
ಅದೇ ಆಗುತ್ತೆ. ಅವಾಗ ಜನ ಎಲ್ಲ ಚಲಪಿಲ್ಲಿ ಆಗ್ತಾರೆ. ನೀನು ಸೀದಾ ಟಿಕೆಟ್ ತಗೊಂಡು ಒಳಗಡೆ ಹೋಗ್ಬೋದು.
Oh no, this is so disgusting.
Disgusting, disgusting.
Okay. What a hot Sunday, baby. Shit.
Nayana ಅಲ್ವಾ? ಹನುಮಂತಪ್ಪ ಬೇರೆ ಕಡೆ ಏನಾರ ಪ್ರಿಂಟ್ ಹಾಕ್ಬಿಟ್ಟ ಇವರಪ್ಪ. Hi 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 <laughs> Hi, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
Hi. Hi. <laughs> Hi. Huh?
ಈ ಕನ್ನಡ ಅರ್ಥ ಆಯ್ತಾ? ಕರೆದ ತಕ್ಷಣ ಬಂದೆ ಲೋಪರು.
Huh? What? No part.
ಏಯ್ ನಯನ ಅಲ್ವೇನೆ ನೀನು?
No, Capricorn and Cool.
ಬಾ. ಯಾರ?
Nayana Hanumanthappa.
ಆಯಾ ನಮ್ಮ ಕಾಮೊಚ್ಚ ಇಂಗ್ಲೀಷಲ್ಲಿ ಇಚ್ಚತ್ಕೊಂಡು ಓಡಾಡ್ಬಿಟ್ಟಲೆ ಅವಳೆ ತಾನೆ?
ಹಾ, ಅವಳೆಯ.
ಇದ್ಯಾವ ಇಂಗ್ಲೀಷ್ ಕೇಳು ನಿನಗೆ?
ಅಯ್ಯೋ, ಕರ್ನಾಟಕದಲ್ಲಿದ್ರೆ
ಥೋ, ಈಗ ಗೊತ್ತಾಯ್ತು. ಬಂದು ಕಣಪ್ಪ, ಈಗ ಬಂದು. ಹಾ,
ಕರ್ನಾಟಕದಲ್ಲೇ ಇದ್ರೆ ಮರುವಾದೆ ಕಡಿಮೆ, ಹೊಸಿ 4 ದಿವಸ ತಿರುಕ ಬಂದ್ರೆ ಪೇಮೆಂಟ್ ಜಾಸ್ತಿ ಮಾಡ್ತಾರೆ ಅಂದ್ರು.
ಹ್ಮ್ ಹ್ಮ್
USA ಬಂದೆ, ಆ ಮುರಳಿ ಸರ್ ಅವರೆಲ್ಲ ಇಲ್ಲೇ ಮಡಿಕಬಿಟ್ರು.
ಥೋ.
ಏ, ಕೆಲ್ಸಕ್ಕೆ ಮಡಿಕಂದ್ರು ಅದೇ ಕಣ. ಓ, ಚೆನ್ನಾಗಿ ಚಪ್ಪಾಳೆ ತಡ್ತೀರ ನೀವು.
ಹಾ, ಆಗ್ಲೇ ಕೇಳೋಣ ಅನ್ಕಂಡೆ, ಅಮ್ಮನ 4 ದಿನ ಯಾಕೆ ಮುಂಚೆ ಕರ್ಸಿದ್ರಿ ಅಂತವ.
ಏ, ಅಂತವ್ರಲ್ಲ ನಮ್ಮ ಅಪ್ಪನ ಸಮಾನ, ನಮ್ಮ ಅಪ್ಪನ ಸಮಾನ ಅಂದೆ.
ಆಯ್ತು ಸರ್. ಹಾ ಸಾ, ಇಲ್ಲೂ ಮರ್ಯಾದೆ ಹೋಯ್ತು. ಹಂಗಂದಿದ್ನೇ ಮೇಂಟೈನ್ ಮಾಡ್ಕೊಂಡು ಹೋಗಿದ್ರೆ ಚೆನ್ನಾಗಿರೋದು. ಸರಿ, ಏನು ಅಭಿಮಾನಿಗಳು ಮುರಳಿಣ್ಣಂಗೆ ಇವಿ ಕಿರ್ಚಾಡ್ತಾರಲ್ಲ ಯಪ್ಪ. ಸರಿ, ಏನ್ ಮಾಡ್ತಿದ್ದೆ ಅಮೇರಿಕಾದಲ್ಲಿ?
ಆರ್ಕೆಸ್ಟ್ರಾ ಮಡಿಕಂದಿನಿ.
ಆರ್ಕೆಸ್ಟ್ರಾ?
ಹಾ.
ಇಲ್ಲೂ ಆರ್ಕೆಸ್ಟ್ರಾನೇ ಮಾಡ್ತಾರೆ, ಅಲ್ಲೊಂದು 7 ಕೇಸ್ಟ್ರನಾರು ಮಡಿಕ ಬರ್ತಾ ನೀನು. ಆಯ್ತು, ಯಾರ್ಯಾರು ಬರ್ತಾರೆ? ನೀನೇ ಆಡ್ತೀಯೋ?
ಏ, ನನಗೆ ಆಡಕ್ಕೆಲ್ ಬರ್ತದೆ?
ಹಾ,
ನಂಗೆ ಆಡಕ್ ಬಂದು ರೀಪಾಟಿ ಜನ ಸೇರ್ಸೋನೆ ನಾನು.
ಕಲ್ ತಗಂದೆ ಹೊಡೆದಿರೋರು.
ಮತ್ತೆ ಆ ಏ ಹಂಗೆಲ್ಲ ಮಾತಾಡ್ಬೇಡ ನೀನು.
ಹಾ, ಯಾರ್ಯಾರು ಬರ್ತಾರೆ ಹೇಳಿ? ಇಷ್ಟೊತ್ತು ಗಂಟೆ ಇಂಗ್ಲೀಷ್ ಎಲ್ಲ ಟಸ್ ಪುಸ್ ಅಂತಿದೆ, ಸಗಣಿ ಗೊತ್ತಿಲ್ಲ ನಿನಗೆ. ಈಗ ತೆಗೆದು ಮತ್ತೆ ಬಡ್ದು ಬಿಡ್ತೀನಿ.
ವಾಶ್ ಮಾಡಿತದ್ ಬೇಡ.
ಹಾ ಹೇಳು, ಯಾರ್ಯಾರು ಬರ್ತಾರೆ?
ಅದೇ ಬರ್ತಾರೆ. ಅದೇ ನಮ್ಮ ಮಾವನ ಮಗ ಹೇಮಂತ್ ಸರು, ನಮ್ಮ ಅತ್ತೆ ಮಗಳು MD Pallavi madam, ನಮ್ಮ ಅಣ್ಣ ಶ್ರೀಹರ್ಷ, ನನ್ನ ತಂಗಿ ಐಶ್ವರ್ಯ ರಂಗರಾಜನ್ನು, ಆಮೇಲೆ ನಮ್ಮ ದೊಡ್ಡಪ್ಪ ಹರಿಕೃಷ್ಣ ಸರ್.
ಹೇಮಂತ್ ಸರ್ ನಿಮ್ಮ ಅವನ್. ಹ್ಮ್ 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 ಇವ್ರಿಷ್ಟು ಜನ ಬಂದ್ರೆ ಯಾಕಂದ್ ನರು ಕೊಡಕಲ್ವ ನಿನಗೆ?
ನನ್ನ ಪೇಮೆಂಟ್ ಕೊಡಳೆ ನಾನು.
ಮತ್ತೆ ಓ ಸರಿ, ನಿನ್ನ ಯಾಸನೆಲ್ಲವೇ ಧನಂಜಯನನುವೇ ಮುರಳಿ ಸರ್ ನನ್ಗೆ ಆಲೇ ಹೇಳವ್ರೆ.
ಹಾಂ, ನಿಂಗೆ ಗೊತ್ತಾ, ಇದಕ್ಕೆ ಓನರೇ ಅವರು.
ಆರ್ಕೆಸ್ಟ್ರಕ್ಕೆ ಪಾಪ ಅದಕ್ಕೆ ಅವ್ರು ಯಾಕಂಗ್ ಸ್ವರ್ಗೋಗವ್ರೆ ಅಂತ ಇವಾಗ ಗೊತ್ತಾಯ್ತು.
ಹಾಂ, ಸ್ವರ್ಗೋಗದಿರ್ಲಿ, ಅವ್ರ ತಲೆ ಖಾಲಿ ಯಾಕಾಗದ ಹೇಳು.
ನೀನಿನ್ನೇನು ಮಾತಾಡಿ ಮಾತಾಡಿ ಸುಮ್ಮನಿರ್ಸಿದ್ರೆ ಓಕೆ, ಸಾ ಪೇಮೆಂಟು ಸಾ ಸಾ ಪೇಮೆಂಟು ಸಾ ಅಂತೀಯ, ಎಲ್ಲ ಕೈಗೆ ಬಂದಿರ್ತವೆ.
ಏನಿಲ್ಲ, ನಾನು ಹಿಂಗೆಲ್ಲ ಅನ್ನಲ್ಲ, ಸಾ ಪೇಮೆಂಟ್ ಸಾ ತಂದಿರ್ತೀನಿ ಅಷ್ಟೆ.
ಪಾಪ ಅದಕ್ಕೆ ಗೊತ್ತಾಯ್ತು ಅವ್ರು ನೋಡಿದಾಗ್ಲಿ ಹಿಂಗೆ ಅನುಭವಿಸಿರ್ತಾರೆ ಅಂತ. ಸರಿ ನಯನಾ, ಏನ ಇವಾಗ ಇವ್ರಿಗೂ ಗೊತ್ತಾಯ್ತದೆ ಪೇಮೆಂಟ್ ಎಷ್ಟು ಕೊಡಿಸ್ತಿದ್ಯಾ ಅಂತ.
ನಾನು ಅವ್ರ ಮನೆ ಉದ್ಧಾರ ಮಾಡ್ತಾವನಿ, ಅವ್ರ ಮನೆ ಉದ್ಧಾರ. ನೀನಿಷ್ಟು ಬೆಳ್ಳು ಕಾಣ್ತಾ ಇರೋದೇ ಅವ್ರ ತಲೆಗೆ ಕೂದ್ಲಿಲ್ಲ ಅಂತ.
ಅವ್ರ ಲೈಟು ಅಲ್ಲಿಗೆ ಹೋಗಿ ರಿಫ್ಲೆಕ್ಟ್ ಆಗಿ ಇಲ್ಲಿ ಬಡಿತೈತಾ?
ಲೈಟು ರಿಫ್ಲೆಕ್ಟ್ ಆಗಿ. ಹಾ, ಅದಕ್ಕೆ ನೀನು ಕಾಚ ಬತ್ತು ಚಡ್ಡಿ ಬನಿಲಲ್ಲಿದ್ರು ಇಷ್ಟು ಚೆನ್ನಾಗಿ ಬೆಳ್ಳು ಕಾಣ್ತಾ ಇದ್ದಿ.
ಚಡ್ಡಿ ಬನ್ನಿನಲ್ಲಿ ಇದ್ದಿದ್ದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ದೀನಿ.
ಹಾ, ಇನ್ನೇನು ಇಲ್ದ ಹೋಗಿ ದೇವ್ರ
ಏ ಥೂ, ಹಂಗಲ್ಲ ಕಣೆ, ಪೂರ್ತಿ ಬಟ್ಟೆ ಹಾಕೊಂಡಿದ್ದೀನಿ ಅಂತ ಹೇಳಕ್ ಬಂದೆ.
ಹಂಗಂದ.
ಸರಿ, ಈಗ ಇದೆಲ್ಲ ಬಿಟ್ಬಿಡು.
ಹಾ, ಎಲ್ಲ ಬಿಟ್ಬಿಟ್ಟು ಬಟ್ಟೆಗೇನು ಸಗಣಿ ತಿನ್ನಲ್ಲೇ ನಾವು.
ಅಲ್ಲ, ಅಟ್ಲೀಸ್ಟ್ ಮುರಳಿ ಸರ್ನಾರ ಬಿಟ್ಬಿಡಿ.
ಅವ್ರನ್ನ ಬಿಡಕ್ಕಾಗಲ್ಲ, ಅವ್ರಿಲ್ಲ ಅವ್ರೆ.
ಅಕ್ಕ ಬಂದಿಲ್ವ ಜೊತೆಲಿ ಮುರಳಿ ಸರ್?
ಅಕ್ಕನೂ ಬಂದವ್ರೆ ನಮ್ಮ ಅತ್ತಿಗೆ. ಹಾ, ನೀನು ಮನೆಗೆ ಬೆಂಕಿ ಹಚ್ತೀಯ ಸಲ್ವಲ್ದವನು.
ಬೆಂಕಿ ಏನು ಹಚ್ಚದಲ್ಲ, ಅಕ್ಕ ಈಲ್ಡಿಷ್ಟು ಉದ್ದಾಕ ಬಂದೈತಂತೆ, ಹಿಂಗ್ ಮುರಿಸ್ಬಿಟ್ಟು ಲೆವೆಲ್ ಮಾಡ್ಬಿಟ್ಟು ಎತ್ಬಿಟ್ಟು ಹೋಗ್ಬಿಡ್ತಾರೆ.
ಆ ಚಪ್ಪಲಿ ಕೊಡಿಸ್ತಾವಳ ನಾನೇಯ.
ಅದು ಸೇಮ್ ಪೇಮೆಂಟು.
ಅಲ್ಲಿ ನಗ್ತಾವಳಲ್ಲ ಅವಳೆ ನಮ್ಮ ಅತ್ತಿಗೆ.
ಅಣ್ಣ ನೀನುವೇ ಬಣ್ಣ
ಏ ಸೂರ್ಯಣ್ಣ,
ಆಗ್ತಾರೆ ಆಗ್ತಾರೆ ಆಗ್ತಾರೆ, ಇನ್ನೊಂದು ಸ್ವಲ್ಪ ಹೊತ್ತು ಆಗ್ತಾರೆ. ಬೈಲಿ ಆಯ್ತು, ಈಗ ಹಳೇದೆಲ್ಲ ನೆನಪಾಯ್ತೈತೆ.
ಹಳೇದೆಲ್ಲ ನೆನಪಾಯ್ತೈತೆ.
ಈ ನಿನ್ ಜೊತೆ ಇನ್ನೇ ನೆನಪಾಯ್ತದೆ, ಸ್ಕಿಟ್ ಮಾಡಿದ್ ನೆನಪಾಯ್ತದೆ.
ಹೌದೌದು ಹೌದೌದು.
ಹಾ, ಅದ್ಯಾವುದೋ ಹಳೇದು ಏನೇನೋ ಡೌ ಎಲ್ಲ ಕಟ್ಸ್ಕೊಬಿಟ್ಟು ಏನೇನೋ ಕನ್ನಡದಲ್ಲಿ ಬಿಡ್ತಿದ್ದಲ್ಲ, ಬುಡುವಸಿ ನಮ್ಮ ಜನಕ್ಕೆ ಕೇಳಿ.
ಏ ಅದು ಕರ್ನಾಟಕದಲ್ಲಿ ಇದ್ದಾಗ ಮಾಡುವೆ, ಇಲ್ಲೆಲ್ಲ ಮರ್ತೋಗ್ಬಿಟ್ರೆ ಕಣ.
ಈ ಯಾಸ ಎಲ್ಲ ಬೇಡ. ಅಮೇರಿಕಕ್ಕೆ ಹೋಗಿ ಬಂದ್ರು 40 ವರ್ಷದಿಂದ ಇರೋರೆ ಅಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತವ್ರೆ. ನೀನ್ ಇಲ್ಲಿ ಬಂದ್ಬಿಟ್ಟು ಎಮ್ಮೆ ಅಂದ್ರೆ ಗೊತ್ತಿಲ್ಲ, ಸಗಣಿ ಅಂದ್ರೆ ಗೊತ್ತಿಲ್ಲ ಅಂತಿದ್ದಲ್ಲ.
ಹಲೋ ಮುರಳಿ ಸರ್ ಮನೇಲಿ ನಾಲ್ಕು ನಾಲ್ಕು ಹೊಸ ಬಾ ಸಾಕವ್ರೆ, ದಿನ ನಾನೇ ಕೊಟ್ಟಿಗೆ ಕ್ಲೀನ್ ಮಾಡೋದು.
ಸಗಣಿ ಗೊತ್ತಿಲ್ಲ ಅಂದ್ರೆ ನೀನು ಮತ್ತೆ ಆಯ್ತು.
ಡೌ ಮಾಡಿದೆ ಅಷ್ಟೇ.
ಆ ಕನ್ನಡದಲ್ಲಿ ಏನೋ ಹೇಳ್ತಿದ್ದಲ್ಲ, ಹೇಳು ಕೇಳೋಣ.
ಮದ್ವೆ ಆಗಿದ್ದತ್ತೆ ನಿಂಗೆ?
ಯಾರಿಗೆ? ಎರಡು ಮಕ್ಕಳವೆ.
ಆ ಮದ್ವೆ ಮಾಡ್ಕೊಂಡಿದ್ಯಾ?
ಮೊದಲನೇ ಹೆಂಡತಿಗೆ 2 ಮಕ್ಕಳವೆ.
ಓ, ನೀನು ಸುಮಾರಾಗೆ ಇದೆಯಾ ರಸಿಕ.
ಇನ್ನೊಂದು ಯಾವ್ದಾದ್ರು ಗ್ರೀನ್ ಕಾರ್ಡ್ ಸಿಗ್ತದ ಹುಡುಕ್ತಾ ಇದ್ದೀನಿ.
ನಿನ್ನ ಹೆಂಡ್ರು ಜೋಡ್ ತಗ ನಿಂತಿರಲ್ಲ ಮನೆ ಬಾಗ್ಲಲ್ಲಿ.
ಇಲ್ಲಿ ಗಂಟ ಬರೋದಿಲ್ಲ ಬಿಡು, ಅಲ್ಲಿಂದ ತೂರಿದ್ರು ಇಲ್ಲಿಗೆ ಬಂದು ಬೀಳಲ್ಲ ಚಪ್ಪಲಿ.
ಯಾಕೆ?
ಅದು ಹಂಗೆ.
ನೀನ್ ಬಂದ್ ಬೀಳಕ್ಕೆ 21 ಗಂಟೆ ಆಯ್ತು.
ಅಯ್ಯೋ ಆಗಲ್ಲ ಕಣಮ್ಮ, ಬೇಡ, ಅದು ನೆನಪಿಸ್ಬೇಡ.
ಯಾಕೆ?
ಅದನ್ನ ಇನ್ನೊಂದು ಸ್ಕಿಟ್ಟಿಗಿರೋ ಮ್ಯಾಟ್ರ್ ಇಲ್ಲ ಮಾತಾಡ್ತೀಯಾ?
ಆಹಾ,
ಅದೇನ್ ಬೊಗಳು ಕನ್ನಡದಲ್ಲಿ ಹೇಳ್ತಿದ್ದೆ ಅಂದಲ್ಲ.
ಅಯ್ಯೋ ಏನಿಲ್ಲ ಕಣಪ್ಪ, ಈಗ ನಾನು ಮುರಳಿ ಸರ್ ಲವ್ ಮಾಡ್ತಾ ಇದೀವಲ್ವಾ, ಅದನ್ನ ಏ ಆತ್ ಏ ಎಂತದು ಆ ಥೂ ಹಾಳು ಮಾಡ್ಬಿಟ್ಟೆ, ಮೂಡೋಟಾಯ್ತು, ಹೋಗ್ ಮರ ನೀನು ಒಳ್ಳೆ.
ಅಪ್ಪ ಮಗಳು ಹೇಳಿ ಆಯ್ತು. ಸರಿ ಹೋಗಿ ಕೆಳಗೆ, ನಾನೇನಾರು ಮಾಡ್ತೀನಿ.
ಏ ಬೇಡ ಬೇಡ ಬೇಡ, ನಾನೇ ಮಾಡ್ತೀನಿ.
ಮತ್ತೆ ಪೇಮೆಂಟ್ ಬೇಕಲ್ವಾ ಮಾಡು.
ಬೇಕು ಬೇಕು, ಪೇಮೆಂಟ್ ಬೇಡದೋದ್ರು ಮುರಳಿ ಸರ್ ಮನೇಲಿ ಪೆಸ್ಟ್ ಮಾಡ್ತಾರೆ.
ಹಾ
ಏನದು ಪೆಸ್ಟ್ ಅಲ್ಲ, ಫೆಸ್ಟ್ ಮಾಡ್ತಾರೆ. ಉಣ್ಣ ಕರೀತಾರ, ಹೋಗ್ಬೇಕು.
ಆಯ್ತು ಹೇಳಿ
ಏನಿಲ್ಲ, ನಂದು Murali sir love story Uttara Karnataka ಸ್ಟೈಲಲ್ಲಿ ಇದ್ರೆ ಹೆಂಗಿರ್ತದೆ ಅಂತ ಹೇಳ್ತೀನಿ.
ಕೇಳಿಸ್ಕೊಳ್ಳಿ ಸರ್, ಎಲ್ಲ ಭಾಷೆನೂ ಹೇಳ್ತಾರೆ, ಕೇಳಿಸ್ಕೊಳ್ಳಿ ಈಗ.
ಹರಟಾಬೇಡಿ, ಏನು ಚಂದದ ನೋಡು.
ಹಾ
ಅವನವನ ಮಿರಿ ಮಿರಿ ಮಿಂಚ್ತಾನ ಹಂಗ. ನೋಡಿದ್ರ ಧಾರವಾಡ ಪೇಡ ನೋಡ್ದಂಗ ಆಗತ್ತ, ಬೆಳಗಾವಿ ಕುಂದ ನೋಡ್ದಂಗ ಆಗತ್ತ, ಕಡ್ದು ಬಿಡ್ಲೆ ಅಂತ ಅನಸುತ್ತ. ಏನು ಮಾಡ್ತಿ, ಮದುವೆ ಆಗ್ಯದ, ಮನ್ಯಾಗ ಹೆಂಡ್ರದಳ, ಮತ್ತ ನನ್ನ ಎಲ್ಲರ ಬರಬ್ಬರಿ ಚಪ್ಪಲ್ ತಗೊಂಡು ರಮ್ಮ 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 ನಂಗ ಹೊಡಿತಾಳಂತ ಹೇಳಿ ಸುಮ್ಮ ಕುಂತೀನಪ್ಪ.
ಸುಮ್ಮನೆ ಕುಂತ್ಕೊಳ್ಳೇಬೇಕನೆ ನೀನಲ್ಲ ಆ ಮಾಡಿರೋ ಅವತಾರಕ್ಕೆ ಅವ್ರಿಗೆ ಸುಮ್ಮನೆ ಕುತ್ಕೊಳ್ಳೇಬೇಕು.
ಹಲೋ, ಅವ್ರ ಮನೆಗೆ ಉಳಿತಾಯ ಮಾಡ್ತಾವ್ನಿ ನಾನು. ಎಣ್ಣೆ ಹಾಕಂಗಿಲ್ಲ, ಶಾಂಪು ಹಾಕಂಗಿಲ್ಲ, ಬಾಚನ್ಕಿ ತಕ್ಕಳಂಗಿಲ್ಲ, ತಲೆ ಹಾಕ.
ಯಾವ ಎಣ್ಣೆ ಬಗ್ಗೆ ಮಾತಾಡದೆ ಫಸ್ಟ್ ಹೇಳು. ಹಾ ಅದೇಳು ಹೇಳು.
ಹಾ, ಇನ್ ಯಾವ್ದು ಬೇಕು ನೆಕ್ಸ್ಟ್? ಯಾವ್ದು ಬೇಕು?
ನೆಕ್ಸ್ಟ್ ಈಗ ಯಾವ್ದು ಹುಬ್ಳಿ ಮಾತಾಡ್ದಲ್ಲ, ಹಾಸನ್ ಮಾತಾಡು.
ಹಾ, ಆಸಂದೆ ನೀನೇ ಮಾತಾಡ್ತಿಲ್ಲ ಮರಿಯ, ನಾನೇನು ಮಾತಾಡ್ಲಿ ಅದನ್ನ? ಆದ್ರೂ ಆ
ಮಂಗಳೂರು ಮಂಗಳೂರು ಲಾಸ್ಟ್ ಇಟ್ಕೊಂಡು ಒಳ್ಳೆ ಪಂಚಿಗೆ ತಡಕ.
ಆ ಮಂಗಳೂರು ನಮ್ಮ ಮನೆಯಲ್ಲಿ ಅವರು ಉಂಟಲ್ಲ ಮುರಳಿ ಸರ್, ಅಯ್ಯೋ ತುಂಬಾ ಚಂದ ಇದ್ದಾರೆ ಮರ.
ಹಾ ಮಂಗಳೂರು.
ಅವರನ್ನು ನೋಡಿದ್ರೆ ನಂಗೊಂಥರ ಒಂಥರ ಆಗ್ತದೆ.
ಅವ್ರ ಹೆಂಡತಿಗೂ ಒಂಥರ ಅನ್ನಿಸ್ತದೆ, ಮುಚ್ಚಿ ತಗೊಂಡು ಹಿಂಗೆ ಅಂತ ಇರ್ತಾರೆ, ಸಿಕ್ಬಿಟ್ರೆ ಅಂತಾರೆ.
ಅವ್ರ ಹೆಂಡತಿ ಬಗ್ಗೆ ಎಲ್ಲ ಮಾತಾಡ್ಲಿಕ್ಕಿಲ್ಲ ಆಯ್ತಾ? ನೀನು ಜಾಸ್ತಿ ಮಾತಾಡಬೇಡ ನೀನು, ನನಗೆ ಕೋಪ ಬರ್ತದೆ.
ಹಾ
ನಂದು ಮುರಳಿ ಸರ್ದು ಬಾಂಡಿಂಗೆ ಬೇರೆ. ಅವ್ರು ನನಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡ್ತಾರೆ ಗೊತ್ತುಂಟಾ? ನಮ್ಗೆ ಅವರೇ ಹೇಳಿದ್ದು ಏರ್ಪೋರ್ಟಲ್ಲೆಲ್ಲ ಹೇಗೆ ಮಾತಾಡಬೇಕು, ಹೇಗೆ ಬರಬೇಕು, ಇದೇ ಈ ಡ್ರೆಸ್ಸನ್ನು ಅವರೇ ಕೊಡಿಸಿದ್ದು ನನಗೆ.
ಅದಕ್ಕೆ ಅನ್ಕಂಡೆ
ಎಂತ ನೀವೆಲ್ಲ ಓ ಅನ್ನೋದು? ನೀವೆಲ್ಲ ಕಲರ್ ಕಲರ್ ಸೀರೆ ಉಟ್ಕೊಂಡು ಬರ್ತೀರಿ, ನಾನೊಂದು 250 ರೂಪಾಯಿ ಡ್ರೆಸ್ ಕೊಟ್ಕೊಂಡು ಬಂದ್ರೆ ನೀವೆಂತ ಹೋ ಅನ್ನೋದು ಎಂತ?
250 ರೂಪಾಯಿಗೆ ಈ ರೇಂಜಿಗೆ ಬಿಲ್ಡಪ್ ಕೊಡ್ತಿದ್ಯಾ ಬಾಯ್ಗೆ.
ಹಲೋ, $250.
ಡಾಲರ್ಸಾ?
ಹಾ, ನನ್ನೊಂದು ಡಾಲರ್ಸ್ ಅಲ್ಲಿ ನಿಂದು ಹೆಣ ಮುಚ್ಚಬಹುದು ಗೊತ್ತುಂಟಾ?
ರೇಟ್ ಕಮ್ಮಿ ಇತ್ತಲ್ಲ ಅವಾಗ ತಗೊಟ್ಟಿರೋದು, ಡಾಲರ್ ರೇಟ್ ಕಮ್ಮಿ ಇತ್ತಲ್ಲ ಅವಾಗ.
ಜಾಸ್ತಿ ಮಾತಾಡ್ಲಿಕ್ಕಿಲ್ಲ, ಈಗ ತಿಪ್ಪೆಗೆ ಬರ್ತೀನಿ ಬ್ಯಾವರ್ಸ್.
ಅಲ್ಲ ನನಗೆ ಇವಾಗ ಡೌಟ್ ಬರ್ತಿರೋದೇನು ಗೊತ್ತಾ, ಮುರಳಿ ಸರ್ ಮುರಳಿ ಸರ್ ಅಂತಿದ್ಯಲ್ಲ, ಈ ಪ್ಲೈನಲ್ಲಿ ನೆಟ್ವರ್ಕ್ ಸಿಗ್ಲಿಲ್ಲ ಅಂದ್ರೂ ನಮಗೆಲ್ಲ ಸಪ್ರೇಟ್ ಸೀಟು, ಇವಳು ಒಬ್ಳಿಗೆ ಸಪ್ರೇಟ್ ಸೀಟು. ಅವಾಗಲೇ ಅನ್ಕೊಂಡೆ ಏನೋ ಫೋನಲ್ಲೇ ನಡೀತಾ ಇರಬೇಕು ಅಂತ.
ಹಾ, ಟೆಲಿಪತಿ.
ಎಂತ ಮನೆ ಆಳ್ರ ನೀವೆಲ್ಲ.
ಚೆನ್ನಾಗಿತ್ತು ಚೆನ್ನಾಗಿತ್ತು ಚೆನ್ನಾಗಿತ್ತು.
ಚೆನ್ನಾಗಿತ್ತು, ನನಗ್ ಚೆನ್ನಾಗಿತ್ತಪ್ಪ.
ಸಖತ್ತಾಗಿತ್ತು. ಈಗ ಕೇಳ್ತವ್ರೇನಲ್ಲ ಯಾಕ ತಮಿಳು ತಮಿಳು ಅಂತ.
ತಮಿಳು
ತಮಿಳಲ್ಲ, ತಮಿಳ್ ತರ ಕನ್ನಡ ಮಾತಾಡಷ್ಟೇ.
ಅಷ್ಟೇ, ತಮಿಳ್ ಮಾತಾಡೋದ್ ಬೇಡ.
ಹಾ, ಬೇಡ ಬೇಡ ಬೇಡ.
ಅಯ್ಯೋ ನೀನ ಯಾವಣ ನೀನ?
ಅಲ್ಲಿ ಮುರಳಿ ಅಣ್ಣಂಗೆ ನಂಗೇನು ಹೇಳ್ತಿದ್ಯಾ?
ಅವನಿಗೆ ಹೇಳದ ಅವ್ರು ಇಲ್ಲ ಅವ್ರ ಕಣ. ಆ ಡಬ್ಬೆ ಏಯ್ ಲೋಪರ್ ನನ್ನ ಮಗನೇ, don't touch me, ತೆಗೆದು ಕ್ಯಾಪಲಕ್ಕೆ ಹೊಡೆದು ಬಿಡ್ತೀನಿ.
ಹಾ ಹಾ, Same to you.
ನಾ ನನ್ನ ಮಗ ಏನೋ ಹೋಗ್ಲಿ ಪಾಪ, ನಾನು ಟಿಕೆಟ್ ಹಾಕಿಬಿಟ್ಟು ಕರ್ಕೊಂಡು ಬಂದ್ರೆ ನನಗೆ ಮಾತಾಡ್ತಾರೆ ನೋಡು ಸರ್. ಹಾ ಏನ ನಂದು ಮೂಡ್ಲಿ ಸರ್ ಅಕ್ರಮ
ಹಾ, ಯಾರು ಕರ್ಕೊಂಬಂದಿದ್ದೇಳು?
ಯಾವ ಮಗನೇ?
ಯಾರು ಕರ್ಕೊಂಬಂದಿದ್ದು ಅದೇ ಹೇಳು ಮತ್ತೆ.
ಹಾ, ನಾನು ಕರ್ಕೊಂಡು ಬಂದಿದ್ದು ಮುರಳಿ ಸರ್. ಹಾ, ಅದನ್ನ ಹೇಳ್ತಾ ಇದ್ದೀನಿ.
ಅಕ್ಕ
ಏಯ್ ಚಡ್ಡಿ ಹಾಕೊಂಡು ಬಂದು ஒரு ಬನಿನ ಹಾಕೊಂಡು ಬಂದುಬಿಟ್ಟು ನಿನಗೆ ಉಯಸ್ ಅವರ್ ಏನದ ಉಯಸ್ಯ ಸ್ಯಾನ್ ಫ್ರಾನ್ಸಿಸ್ಕೋವರೆಗೆ ನಿನಗೆ ಬಿಟ್ಟಿರೋದೇ ಹೆಚ್ಚು. ನಾನು ಎಷ್ಟೇ ಮಾತಾಡ್ತೀಯ ಮುರಳಿ ಸಾರ? ಇವನಿಗೆ ಪೇಮೆಂಟ್ ಕೊಡಬೇಡಿ, ಏನು ಕೊಡಬೇಡಿ, ಎಲ್ಲ ಕಟ್ ಮಾಡಿ ಕಳಿಸ್ಬಿಡಿ.
ಏನ್ ಚೆಕ್ ಮಾಡೋದು?
ಪೇಮೆಂಟ್ ಅಷ್ಟೇ, ಪೇಮೆಂಟ್.
ಹಾ, ಅದೇಳು ಬಾಯ್ಬಿಡು.
ಹಾ
ಆಯ್ತು, ಮುಗೀತಾ?
ಮುಗೀತು.
ನಾರ್ಮಲ್ ಬಾ. ಚೆನ್ನಾಗಿ ಚೆನ್ನಾಗಿತ್ತು.
ಅಲ್ಲ, ಎಲ್ಲ ಬರೀ ನನ್ನ ಬೆಳೆ ಕಳೆ ಕೇಳಿದೆ, ನಿಂದೇನು ಇಲ್ವಾ?
ನಾನೇನು ಹೇಳ್ಬೇಕೀಗ?
ಆ ಏನ್ ಹೇಳ್ಬೇಕೀಗ?
ಹಾ,
ಅದೇ ಒಂಥರ ಈ ಸ್ಕೂಲ್ ಅವ್ರು ಮಾತಾಡ್ದಂಗೆ ಮಾತಾಡ್ತಿದ್ದಲ್ಲ.
ಅದು ಪರ್ಸ್ಪುಟ ಕೇಳ್ದೆ ಹಂಗೆ ಹೇಳು.
ಬರೀ ಮೈಲಿದ್ರೆ ನಂಗೆ ಹಂಗೆ ಒಂಥರ ನಸೆ ಇರ್ತದೆ.
ನಾವು ಮಾತಾಡೋದು ದೊಡ್ಡವ್ರಿಗೆ ಅರ್ಥ ಐತೈತೆ. ಇಲ್ಲೇ ಓದ್ತಿರೋ ಮಕ್ಕಳು ಅದು ಹೆಂಗ್ ಕಲ್ತವೋ ಏನ್ ಕತೆನೋ ಗೊತ್ತಿಲ್ಲ. ಬಟ್ ಒಂದು ಮಗ ನೋಡಿದೆ, ಅದು ಕನ್ನಡ ಟ್ಯೂಷನ್ ಮಾಡ್ತೈತೆ.
ಹಾ ಹಾ, ಹ್ಞೂ ಸರ್ ಮಾಡ್ತೈತೆ.
ಹಾ, ಚಿಕ್ಕ ವಯಸ್ಸಲ್ಲಿ ಆದ್ರೂ ಚೆನ್ನಾಗೈತೆ. ಈಗ ಮಕ್ಕಳು ಹಾಡು ಹೇಳ್ದೆ ಹೆಂಗೆ ಅಂತ ಕೇಳ್ದೆ ಅಲ್ವಾ?
ಹೆಂಗೆ?
ಓ ಚಿಟ್ಟೆ ಬಣ್ಣದ ಚಿಟ್ಟೆ, ಬಾ ಚಿಟ್ಟೆ ಬಣ್ಣದ ಚಿಟ್ಟೆ, ಹೋ ನಿನ್ನಂತೆ ಹೂವ ಬಣ್ಣ, ಆ ಆ ನೋಡೋಕೆ ಇದು ಎಂತ ಚೆನ್ನ, ಡೋರಿ ಡೋರಿ ಡುಮ್ಮಕ್ಕ ಡೋರಿ, ನೀನು ಹಾಡೆ ಬಾ ಬಿಡು.
ಏಯ್ ನಂಗೆ ಬರಲ್ಲ. ಚೆನ್ನಾಗಿತ್ತು ಅದು.
ಹಾ,
ನಾನು ನೋಡ್ದಾಗೆಲ್ಲ ಒಂದು ಹೇಳುವಲ್ಲ, ಅದೇ ಒಂದು
ಯಾರು? ಓ, ನಯನ ಮೇಲೆ ಕವನ ಹೇಳಿದ್ದು ಇಲ್ಲೂ ಹೇಳ್ಬೇಕಂತೆ ಆಸೆ ಒಳಗೆ.
ಅವನ ಬೆಡಕ ನನ್ನ ಮರ್ಯಾದೆ ಹೋಯ್ತದೆ, ಮರ್ಯಾದೆ ಹೋಯ್ತದೆ ಬೆಡಕನ.
ನಯನ ಏಕ ನಯನ, ನೀ ಬಿಳಿ ಸೀರೆಯುಟ್ಟು ಕೆಂಪು ಬೊಟ್ಟಿಟ್ಟು ಬಂದರೆ ಮುರಳಿ ಸರ್ ವಾವ.
ವಾ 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 ವಾ, ಅವ್ರ ಅನ್ನಕ್ಕಲ್ಲ, ನಮ್ದು ಅವ್ರದ್ದು ಪರ್ಸ್ತಲ್ಲ ಕವನ ಹೇಳ್ದಾಗ ನಾನು ಅಂತೀನಿ.
ನೀ ಬಿಳಿ ಸೀರೆಯುಟ್ಟು ಕೆಂಪು ಬೊಟ್ಟಿಟ್ಟು ಬಂದರೆ
ವಾ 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 ವಾ,
ಸೇಮ್ ಆಂಬುಲೆನ್ಸ್ ತರ ಕಾಣಿಸ್ತೆ ಕಣೆ.
ಇದು ಕವನ ಅಂತಾರೆ ಯಾರು?
ಇನ್ನೇನಂತಾರೆ?
ಸದ್ಯ ಜನ ಜೋಡ್ ತಕ ಹೊಡೆದಿಲ್ಲ, ಬೆಲ್ಟ್ ಚಪ್ಲಿ ಹಾಕ ಕೂತವ್ರೆ.
ಇನ್ನೊಂದು ಹೇಳ್ಬಿಡ್ಲ?
ಹೇಳು.
ಒಂದಿರುಳು ನಾ ಬೆಟ್ಟ ಹತ್ತಿದೆ,
ವಾ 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 ವಾ
ಒಂದಿರುಳು ನಾ ಬೆಟ್ಟ ಹತ್ತಿದೆ, ಒಂದಿರುಳು ನಾ ಬೆಟ್ಟ ಹತ್ತಿದೆ.
ವಾ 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 ವಾ. ಮುಂದ್ಕೆಳ ಬೇವರ್ಸಿ
ಟೈಮ್ ಆಗಿತ್ತು, ವಾಪಸ್ ಹೇಳಿದೆ.
ಇನ್ನು ಮೇಕತ್ತ ಇರುಳು ಅಂತ ಹೇಳಿದ್ದೀನಿ ಅಂದ್ರೆ ಸಂಜೆ ಹೊತ್ತು ಅಂತ.
ಇದನ್ ಕವನ ಅಂದಾರಲ್ಲ, ಮರ್ತ್ಕೊಬಿಟ್ಟಿದ್ಯಾ ನೀನ್ ಅವೆಲ್ಲ ಟ್ಯಾಲೆಂಟು?
ಇನ್ನೇನಂತಾರೆ? ಯಾವ ಟ್ಯಾಲೆಂಟ?
ಏ ಅದೇ ಮುಂದ್ಲ ಬೆಂಚಲ್ಲಿ ಕೂತಿದ್ಲಲ್ಲ, ಅವಳ ಬಗ್ಗೆ ಹಾಡು ಹೇಳುವಲ್ಲ.
ಓ ಅವ್ರದ್ದು. ಇಲ್ಲಿ ಎಲ್ಲ ಡಿಗ್ರಿ ಮುಗಿಸ್ಕೊಂಡ್ ಬಂದಿರಯ್ಯ, ಎಲ್ಲಾನು ಓದ್ಕೊಂಡ್ ಬಂದಿರಯ್ಯ.
ಅಯ್ಯೋ ಇವರೆಲ್ಲ ಡಿಗ್ರಿ ಮುಗಿಸ್ಬಿಟ್ಟು ಇಲ್ಲಿ ಸಂಸಾರ ಮಾಡ್ತಾವ್ ನಾನು ಹೇಳು.
ಏ ಅಲ್ಲಿ ಮಾಡಿ ಡಿಗ್ರಿ ಮುಗಿಸಿರ ಜನ ಮುಗಿಸ್ತಲೇ ಇಲ್ಲಿ ಬರಂಗೇ ಇಲ್ವಲ್ಲ, ಯಾರು ಕೈನೇ ಹಾಕಿಲ್ಲ, ಏನು ಹೇಳಿಲ್ಲ ಕೈತಿ.
ಅಲ್ಲಿ ಅಲ್ಲಿ ಕೃಷ್ಣಪ್ಪ
ಯಾರು ಡಿಗ್ರಿ SSLCಗೆ ಬಂದ್ಬಿಟ್ರೆ ನೀವು ಇಲ್ಲಿಗೆ?
ಅವರೆಲ್ಲ ವ್ಯವಸಾಯ ಮಾಡ, ನಾವು ರೈತರು.
ನಾವು ಡಿಗ್ರಿ ಕಾಲೇಜಲ್ಲಿ ಇದ್ದಾಗ ಈ ಹೊಸ್ದಾಗಿ ಫ್ರೆಶರ್ಸ್ ಬರ್ತಾರಲ್ಲ ಕಾಲೇಜ್ಗೆ, ಆಗ ಹೆಣ್ಮಕ್ಳು ಇಟ್ಕೊಬಿಟ್ಟು ಒಂದು ಹಾಡು ಬರ್ದ್ಬಿಟ್ಟು ಆಡ್ಬಿಟ್ಟಿದ್ದು. ಅವು ಏನ್ ಸಾನ್ಯ ಖುಷಿಯಾಗಿ ಮುಂದಗಡೆ ಕೂತಂಗೆ ಕೇಳ್ದು. ಹೆಂಗಿತ್ತು ಗೊತ್ತಾ?
ಹಾ,
ನೀನ್ ಕೋರಸ್ ಕೊಡ್ಬೇಕು.
ಕೋರಸ್ಸು ಹಾ ಕೊಡ್ತೀನಿ.
ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು. ನಾಯಿ ಗೊಳ್ಳಿಂದ ಗೊಳ್ಳಿಕ್ ಬೇಡ, ನಿಧಾನ ಕೇಳು. ಓ
ಏ ಹಿಂಗ ಅವರೇ ಹೇಳ್ತಾರ, ಅವ್ರ ಕೈಲಿ ಹೇಳು.
ನೀವ್ ಹೇಳ್ತೀರಾ? ಓಕೆ. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು, ಫಸ್ಟ್ ಇಯರ್ BA class ಅಲ್ಲಿ ಕೂತ್ಕೊಂಡು ಮುಂದು ಬೆಂಚಲ್ ತೂಗುಡು ಸೋಳು. ಅಯ್ಯೋ ಹತ್ರಕ್ಕೋಗಿ ಮಾತಾಡ್ಸಿದ್ರೆ ಮಾತೆ ಬರಲ್ಲ, ಮೂಗ್ ಬಡಿತಿದ್ಕೆ ಕಿವಿನೇ ಕೇಳ್ಸಲ್ಲ.
ಏನ್ ಊಟ ಮಾಡ್ಕೊಂಬಂದ್ರೋ ಏನೋ. ಆ
ಹತ್ರಕ್ಕೋಗಿ ಮಾತಾಡ್ಸಿದ್ರೆ ಮಾತೆ ಬರಲ್ಲ, ಮೂಗ್ ಬಡಿತಿದ್ಕೆ ಕಿವಿನೇ ಕೇಳ್ಸಲ್ಲ. ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು.
ಮುಳ್ಳಿ ಸರ್ಪಿಯೇ
ಹುಡುಗಿ ನೋಡ ಚೆನ್ನಾಗವಳೆ, ತುಟಿಯು ಮಾತ್ರ ಹುಡುಗ ತುಟಿ,
ಉಳುಕ್ತುಟಿ
ಅದಕ್ಕೆ ಲಿಪ್ಟಿಕ್ ಮೇಕಪ್ ಮಾಡ್ಕತಾಳೆ ಕೆಂಪು ತುಟಿ. ಏನಿದು ಏನು ಫಿಗರ್ ಇದು, ನೋಡಿ ನೋಡಿ ಬೇಜಾರಾಗಿದೆ. ಬಾಯಿ ತುಂಬ ಹಲ್ಲವೆ, ಅವುಗಳೆಲ್ಲ ಹೊಳ್ತವೆ, ನಾಲ್ಕು ಮಾತ್ರ ಚೆನ್ನಾಗವೆ, ಅವು ತುಟಿಯಿಂದ ಹೊರಗವೆ.
ವಾ ಥೋ ಹಾ ಅಚ್ಚಿ
ಏನಿದು ಏನು ಫಿಗರ್ ಇದು, ನೋಡಿ ನೋಡಿ ಬೇಜಾರಾಗಿದೆ.
ಈ ಫಿಗರ್ ಬಗ್ಗೆ ಮಾತಾಡ.
ಯಾರಿವಳು ಯಾರಿವಳು ಕೆನ್ನೆ ಮೇಲೆ ಕುಳಿರಳು.
ಚೆನ್ನಾಗದ ಚೆನ್ನಾಗಿದೆ, ಸೂಪರ್,
ಓ ಹೆಣ್ಣೆ ನಿನ್ನ ತುಟಿಯು ನೋಡೋಕೆ ತುಂಡೆ ಹಣ್ಣೆ, ಮುತ್ತಿಡೋಕೆ ಹತ್ರ ಬಂದ್ರೆ ಮೋಗ ಸುರಿತದೆ ಗೊಣ್ಣೆ.
thank you.
ಏನಿದು ಏನು ಫಿಗರ್ ಇದು, ನೋಡಿ ನೋಡಿ ಬೇಜಾರಾಗಿದೆ. ನಡೆಯಲೆರಡು ಕಾಲಿದೆ, ಅದರಲ್ಲೊಂದು ಎಳಿತದೆ, ನೋಡಲೆರಡು ಕಣ್ಣಿದೆ, ಅದರಲ್ಲೊಂದು ಕುರುಡಿದೆ. ಏನಿದು ಏನು ಫಿಗರ್ ಇದು, ನೋಡಿ ನೋಡಿ ಬೇಜಾರಾಗಿದೆ.
ನನ್ ಬಗ್ಗೆ ಮಾತಾಡ್ತಿದ್ದಿಲ್ಲ
ಇಲ್ಲ ಕಣೆ, welcome ಪಾರ್ಟಿಲಿ ಆಟಾಡದೆ ಫಸ್ಟ್ನೇ ಡೆಸ್ಕಲ್ಲಿ ಕುತ್ಕೊಳ್ಳೋದೇ ಬಿಟ್ಬಿಟ್ರು ಒಂದ್ ವಾರ ಹೆಣ್ಮಕ್ಳು.
ಎಂತ ಮಾನ್ಗೆಟ್ ನನ್ ಮಗ ನೀನು. ಥೂ, ಹೆಣ್ಮಕ್ಳನ್ನ ಚೆನ್ನಾಗಿ ಹೊಗಳಿ ಹಾಡು ಹೇಳ್ಬೇಕು.
ಚೆನ್ನಾಗಿರೋ ಹಾಡುಗಳು ಅವೇ, ಆದ್ರೆ ಇವಾಗ ಹೇಳಕ್ಕಾಗಲ್ಲ ಬಿಡು, ಮುಗಿಸ್ಬಿಡೋಣ ಸಾಕು.
ಯಾಕೆ? ಹೌದಾ?
ಇನ್ನೂ ನಗ್ಸೋದು ಬೇಜಾರೈತೆ ಅವ್ರನ್ನ.
ಅಯ್ಯೋ ಏನೋ ಮಾಡಪ್ಪ ಸಾಕು.
ಕನ್ನಡದಲ್ಲಿ ಹೇಳ್ತಾ ಇಲ್ವ ಇಷ್ಟೊತ್ತು, ಹಳೆ ಕನ್ನಡದಲ್ಲಿ ಮುಗಿಸ್ಬಿಡೋಣ.
ಹಾ, ಹಳಗನ್ನಡ ಹೇಳ.
ಹಾ, ರೆಡಿನ ಕೇಳಕ್ಕೆ? ಸೂಪರ್. ಊಟ ಮಾಡ್ಕೊಂಡ್ ಬಂದಿರೋದು ಇವಾಗ ಜೋಶ್ ಬತ್ತವ್ರಿಗೆ.
ಏನು ಜೋಶ್ ಬಂದಿಲ್ಲ ಅವ್ರು, ನಮ್ಮಂಗ ಊಟ ಮಾಡೋದಿಲ್ಲ ಅವರು.
ಈ ಡೈಲಾಗ್ ಕೇಳಿದ್ರೆ ಜೋಶ್ ಬಂದೇ ಬರ್ತದೆ. ರೆಡಿನಾ? ನಂಜಿನ ಪುಂಜದಂತೆ, ಕುಳಿಕನ ಕುಲದಂತೆ, ಜವನ ಜಂಗುಳಿಯಂತೆ, ಬೈದು ಕೊಲ್ಲುವ ಬಕನ ಬಳಗದಂತೆ, ನಿಂದ ಬಿಲ್ಲ ಬೆಳ್ಳಡಿಯ ಹಿಂಗಟ್ಟಿನೋಳು ಮುಂಕಣಿಸಿನ ಕಪಿದ ಸಬಂಬಳಗಳ ಮೊನೆಯ ಮೊತ್ತ ಮನೆ ಕಿಲಂಬಳಗಳನ್ನು ಒತ್ತರಿಸಿ ಮಿಸುಕುವ ತಪನನ ಬಿಸಿಯ ಬಿಂಬದೊಳು ಮಾರ್ಕೊಳೆದು ತಳತಳಿಸಿ ಸಿಡಿಲ ಬಳಗಂ ತಳಿರ್ತಂತೆ ಗಗನ ತಳದೊಳು ತುರುಗಿ ನೆರೆಮರೆಯ ನಭಕ್ಕೆ ಚಿಮ್ಮಿ ಕುರುಳ್ಚಿಕೆ ಮಾಡುವ ಕೊಂತಕಾರರ ತಿಂತಿನ ನಡುವೆ ಬಿಡಿದ ವಜ್ರಮುಷ್ಟಿಯ ಮಸದಿಟ್ಟಿಯ ಸೆಬ ಗಂಡುಗತ್ತಿಯ ಕೂರಲಗಿನ ಭಾರೀ ಸಂಕಲೆಯ ಪಟ್ಟೆಯದ ಪರಶುವಿನ ಚಕ್ರದ ಕಕ್ಕಡೆಯ ಕರವಾಳ ಕಠಾರಿಯ ಕತ್ತಿಯ ಕರಗಸದ ಗಂಡಗತ್ತರಿಯ ಶೂಲದ ಕಾಲತೊಡರ ರಕ್ಕಸರ ಆಹೆಯ ತಡೆಯದ ಲೌಡಿಯ ಚಾವುಡಿಯ ಬಾವುಳಿಯ ಬಲ್ಲಾಳ್ಗಳ ಮುಂದೆತ್ತಿದ ಪರಿಪರಿಯ ಪತಾಕಾವಳಿಯ ಸೂಳರುದು ಮಸಗಿದು ವಾಡಿಸುವ ಗೋವಳಗಟ್ಟಿಗೆಯ ಗೊಂದಣಂಗೂಡಿ ಗಗನಂ ಕವಿದಂತೆ ದೆಸೆಗಳು ಉಗುಳದಂತೆ ಭೂಮಿ ಬೆಸರಾದಂತೆ ಭೂಚಕ್ರಮಂ ತೆಕ್ಕನೆ ತೀವಿದ ಪದಾತಿ ಬಲದೊಳಂ.
ನೀನ್ ಇಷ್ಟೊಂದು ಗಂಟೆ ಏನ್ ಮಾಡ್ದೆ? ಅದ್ಯಾವ್ದೋ ಲೆಕ್ಕಕ್ಕೆ ಬರ್ಲಿಲ್ಲ. ಈಗ ಏನ್ ಮಾಡ್ದೆ? ನಂಗೆಲ್ಲ ಮೂರು ನೆನಪಾಗೋಯ್ತು ಅವ್ವ.
ಎಲ್ಲಾನು.